ನನಗೆ ಆ್ಯಕ್ಚುಲಿ ಕಷ್ಟ ಅಂತ ಆಗಿದ್ದು ಕೆಲವೊಂದು ಸಲ ಕೆಲವೊಂದು ಡಿಸಿಷನ್ ತೊಗೋಬೇಕಾದ್ರೆ. ಬಟ್ ತನಿಷನ್ ವಿಚಾರದಲ್ಲಿ ಹಾಗೇನಾಗಿಲ್ಲ. ಏನು ತಪ್ಪಾಗಿತ್ತು ಅದನ್ನು ಅವಳು ಸ್ಪೋರ್ಟಿವ್ ಆಗಿ ತೊಗೊಂಡ್ಲು. ಈಚೆ ಬಂದ ಮೇಲೂ ಕೂಡ ಅವಳ ಜೊತೆ ಇವಾಗ ಮಾತಾಡೋಕ್ಕಾಗಿಲ್ಲ, ಬಟ್ friendship ಮೇಂಟೈನ್ ಆಗಿದೆ. ಸೊ ನಾನು ಯಾವಾಗಲೂ ಅಲ್ಲಿ ಹೇಳ್ತಾ ಇದ್ದಿದ್ದು ಏನಂತಂದರೆ, friendship should be friendship, game should be game. ಇದು ಇಲ್ಲಿ ಬರೋದು ಮಿಕ್ಸ್ ಆಗಬಾರ್ದು. ಗೇಮಲ್ಲಿ friendship ಬರಬಾರ್ದು, ಫ್ರೆಂಡ್ಶಿಪ್ಪಲ್ಲಿ game ಬರಬಾರ್ದು. ಸೊ ಆ ಆ ರೀತಿ ಇದ್ದರೆ, ನಾನು ನಾಮಿನೇಟ್ ಮಾಡಿದಾಗ ಸ್ಪೋರ್ಟಿವ್ ಆಗಿ ತೊಗೊಂಡ್ರೆ that is game. So ನಾವು ನಾಮಿನೇಟ್ ಮಾಡಿದ ತಕ್ಷಣ ಯಾರು ಮನೆಯಿಂದ ಈಚೆ ಹೋಗಲ್ಲ, ಜನ ಜನ ಡಿಸೈಡ್ ಮಾಡೋದು ಒಳಗಡೆ ಇರಬೇಕು ಬೇಡವೋ ಅನ್ನೋದನ್ನು. ಸೊ ಅದನ್ನು ಸ್ಪೋರ್ಟಿವ್ ಆಗಿ ತೊಗೊಂಡ್ರೆ it'll be very nice. Game ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ಲೀನಾಗಿರುತ್ತೆ, ಜಾಸ್ತಿ ಜಗಳಗಳಾಗಲ್ಲ, ಕಾನ್ಫ್ಲಿಕ್ಟ್ಸ್ ಆಗಲ್ಲ. ಸಲಹೆ ಆ್ಯಕ್ಚುಲಿ ಕೆಲವೊಂದ್ಸಲಿ ನಾನೇನೋ ಡಿಸಿಷನ್ ತೊಗೊಂಡಾಗ ಯಾವ್ದಾದ್ರು ಒಂದು ವಿಷಯದಲ್ಲಿ I used to go and ask ಸಿರಿಯಕ್ಕ ಸಿರಿಯಕ್ಕ ನಾನು ಹಿಂಗೆ ಮಾತಾಡಿದ್ದು ಸರಿನಾ ಅಂತ ಕೇಳ್ತಾ ಇದ್ದೆ. ಓಕೆ, ತಪ್ಪಂತ ನನಗೇನಾದ್ರು ಏನಾದರೂ ಒಂದು ಸ್ವಲ್ಪ ಅನ್ನಿಸ್ತಾ ಇದ್ರೆ ನಾನು ಹೋಗಿ ಕೇಳ್ತಿದ್ದೆ. ಅವ್ರು ಕರೆಕ್ಟಾಗಿದ್ದರೆ ಕರೆಕ್ಟ್ ಅಂತ ಇದ್ರು, ಇಲ್ಲ ಕಾರ್ತಿ ತಪ್ಪು ಅಂದರೆ ತಪ್ಪು ಅಂತ ಇದ್ದಿದ್ರು. So she was there always. ನಾನು ಅವ್ರನ್ನ ಕೇಳ್ತಾ ಇದ್ದೆ.